ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರ ಹಾಗೆ ಇವತ್ತಿನ ಸಂಚಿಕೆಗೆ ತಮಗೆಲ್ಲ ಹೃತ್ಪೂರ್ವಕ ಸ್ವಾಗತ ಬಸವ ಜಯಂತಿಯನ್ನು ಆಚರಿಸಿದ ಸಂದರ್ಭದಲ್ಲಿ ಬಸವಣ್ಣನವರ ತತ್ವಗಳನ್ನು ತಿಳಿದುಕೊಳ್ಳುವ ಒಂದು ಪ್ರಯತ್ನದ ಭಾಗ ಇದು ಮುಖ್ಯವಾಗಿ ಬಸವಣ್ಣನವರು ಸಾರಿದ ಸಾರ್ವಕಾಲಿಕ ಸಂದೇಶಗಳ ಬಗ್ಗೆ ಇವತ್ತು ಸಂವಾದಕ್ಕಾಗಿ ನಾವಿಲ್ಲಿದ್ದೇವೆ ನನ್ನೊಂದಿಗಿದ್ದಾರೆ ಕಲಬುರಗಿಯ ಸರ್ಕಾರಿ ಮಹಾವಿದ್ಯಾಲಯದ ಪ್ರಾಧ್ಯಾಪಕರಾದ ಡಾಕ್ಟರ್ ಚಿತ್ಕಲಾ ಮಠಪತಿಯವರು ಇವರು ಶರಣ ಸಾಹಿತ್ಯದಲ್ಲಿ ಸಾಕಷ್ಟು ಅಧ್ಯಯನವನ್ನು ಮಾಡಿರ್ತಕ್ಕಂಥವರು ಮತ್ತು ಅನೇಕ ಕೃತಿಗಳನ್ನು ಕೂಡ ಹೊರತಂದವರು ಮೇಡಮ್ ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ನಮಸ್ಕಾರ ನಮಸ್ಕಾರ ಹಾಗೆ ನಮ್ಮೊಂದಿಗೆ ಪತ್ರಕರ್ತರಾದ ಡಾಕ್ಟರ್ ಶಿವರಂಜನ್ ಸತ್ಯಪೇಟೆಯವರಿದ್ದಾರೆ ತನ್ನ ಒಂದು ಪತ್ರಕರ್ತನ ಹಾದಿಯ ಮಧ್ಯೆ ಶರಣ ಮಾರ್ಗ ಅನ್ನುವ ಒಂದು ಕೃತಿಯನ್ನು ಹೊರತರುವುದರ ಮೂಲಕ ಬಸವ ತತ್ವ ಅದರ ಮಹತ್ವ ಇದನ್ನು ಜನಮಾನಸಕ್ಕೆ ತಿಳಿಸುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಶಿವರಂಜನ್ ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಹನ್ನೆರಡನೇ ಶತಮಾನ ಅಂದಾಗ ಒಂದು ಕ್ರಾಂತಿಯ ಪರ್ವಕಾಲ ಅದು ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಧಾರ್ಮಿಕವಾಗಿ ಬಹಳಷ್ಟು ಒಂದು ಕ್ರಾಂತಿಯನ್ನು ಬದಲಾವಣೆಗೆ ಹಾದಿ ಮಾಡಿಕೊಟ್ಟಂತಹ ಒಂದು ಯುಗ ನಾವು ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ನಿಂತು ಮಾತಾಡ್ತಾ ಇದ್ದೇವೆ ಹನ್ನೆರಡು ಮತ್ತು ಇಪ್ಪತ್ತೊಂದು ಈ ಮಧ್ಯೆ ಬಸವ ತತ್ವ ಇವತ್ತಿಗೂ ಕೂಡ ನಮಗೆ ಬೇಕಾಗಿರುವಂಥದ್ದು ಅದು ನಮಗೆ ಆ ಬಸವಣ್ಣನವರು ಏನು ಕೊಟ್ಟಿದ್ದಾರೆ ಅಥವಾ ಶರಣರು ಏನು ಕೊಟ್ಟಿದ್ದಾರೆ ವಚನ ಅಂತ ಅದು ನಮಗೆ ಒಂದು ಸಂವಿಧಾನದ ಮಾದರಿಯಲ್ಲಿ ನಮ್ಮ ಬದುಕನ್ನು ಎತ್ತರಿಸುವಂಥದ್ದು ನಮಗೆ ಕಾಯಕ ದಾಸೋಹ ಸಂಸ್ಕೃತಿಯನ್ನು ಕಲಿಸಿಕೊಟ್ಟಂಥದ್ದು ಇಡೀ ವಿಶ್ವಕ್ಕೆ ಅದು ಆದರ್ಶಪ್ರಾಯವಾಗಿರ್ತಕ್ಕಂಥ ಒಂದು ಕ್ರಾಂತಿಯನ್ನು ಮಾಡಿರ್ತಕ್ಕಂಥ ಯುಗ ಆ ಕಾಲದಲ್ಲಿ ಶರಣರು ಸಾರಿದ ಪ್ರತಿಯೊಂದು ಸಂದೇಶಗಳು ಕೂಡ ಅದು ಸಾರ್ವಕಾಲಿಕ ಮೌಲ್ಯ ಮತ್ತು ಸಾರ್ವಕಾಲಿಕ ಸತ್ಯವನ್ನು ಸಾರುವಂಥದ್ದು ಈ ನಿಟ್ಟಿನಲ್ಲಿ ಬಸವ ಜಯಂತಿಯನ್ನು ಆಚರಿಸುವುದರ ಮೂಲಕ ಜನಮಾನಸಕ್ಕೆ ಮತ್ತೆ ಮತ್ತೆ ನೆನಪಿಸಿಕೊಡುವಂಥ ಪ್ರಯತ್ನ ಆಗ್ತಾ ಇದೆ ಮೇಡಮ್ ನೀವು ಹೇಳಿ ಈ ವಚನಗಳು ಮತ್ತು ಈ ಬಸವಣ್ಣ ಈ ಒಂದು ಆಚರಣೆ ಇದರ ಮಹತ್ವದ ಬಗ್ಗೆ ಒಂದು ಹಿನ್ನೆಲೆಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತೀನಿ ಸರಿ ಎಲ್ರಿಗೂ ನಮಸ್ಕಾರ ಈ ಬಸವಣ್ಣ ಅನ್ನುವಂಥ ಒಬ್ಬ ವ್ಯಕ್ತಿ ನಮ್ಮ ಕನ್ನಡ ನಾಡಿನಲ್ಲಿ ಒಂದು ಶಕ್ತಿಯಾಗಿ ಬೆಳೆದದನ್ನ ನಾವು ನೋಡ್ತೇವೆ ಯಾಕೆ ಅಂತಂದ್ರೆ ಆ ವ್ಯಕ್ತಿ ಮಾಡಿರುವಂತಹ ವಿನೂತನವಾದಂತಹ ಸಾಧನೆ ಆ ಸಾಧನೆಯ ಪ್ರತಿಫಲವಾಗಿ ನಾವಿಂದು ಕಣ್ಮುಟ್ಟಿ ನೋಡುವಂಥದ್ದಕ್ಕೆ ವಚನ ಸಾಹಿತ್ಯ ಅನ್ನುವಂಥದ್ದು ಇದೆ ಕಾಲಾಂತರದಲ್ಲಿ ಈ ವಚನಗಳು ಅನ್ನುವಂಥದ್ದು ನೋಡಿ ಕಾಲಾಂತರದಲ್ಲಿ ಬದಲಾವಣೆಗಳು ಹೇಗಾಗ್ತವೆಯೋ ಹಾಗೆ ವಚನಗಳ ಅಧ್ಯಯನ ಕೂಡ ಆರಂಭವಾದದ್ದು ಮತ್ತೆ ಸುದೀರ್ಘವಾಗಿ ಮತ್ತು ಆಳವಾದ ಚಿಂತನೆಯಿಂದ ಅಂತಂದ್ರೆ ಇಪ್ಪತ್ತನೇ ಶತಮಾನದಿಂದ ಅಂತ ನಾವು ಹೇಳ್ಬೋದು ಯಾಕೆ ಅಂತಂದ್ರೆ ಇವತ್ತು ನಾವು ಈ ಮೇ ತಿಂಗಳು ಅಂದ್ರೆ ನಾಡಿನ ತುಂಬಾ ಬಸವಣ್ಣನ ಒಂದು ಸಡಗರ ಸಂಭ್ರಮ ನೋಡ್ತೇವೆ ಆದರೆ ಇದಕ್ಕೆ ಪೂರ್ವಭಾವಿಯಾಗಿ ಹನ್ನೆರಡನೇ ಶತಮಾನದ ನಂತರ ಬಸವಣ್ಣನನ್ನ ಒಂದು ಶಕ್ತಿ ಕೇಂದ್ರವಾಗಿಟ್ಟುಕೊಂಡು ವಚನಗಳ ಪ್ರಸರಣ ಕಾರ್ಯವನ್ನ ಮತ್ತು ಆ ವ್ಯಕ್ತಿಯ ಒಂದು ಜಯಂತಿಯನ್ನ ಸಂಭ್ರಮದಿಂದ ಆಚರಿಸುವಂತಹ ಒಂದು ಆರಂಭಿಕ ಆಧುನಿಕ ಕಾಲದ ಪ್ರಯತ್ನ ಅಂದ್ರೆ ದಾವಣಗೆರೆಯಲ್ಲಿ ನಡೆದದ್ದು ದಾವಣಗೆರೆಯಲ್ಲಿ ಹತ್ತೊಂಬತ್ನೂರ ಹದಿಮೂರರಲ್ಲಿ ರಾಷ್ಟ್ರೀಯವಾದಿಗಳಾದಂತಹ ರಾಷ್ಟ್ರೀಯ ಚಿಂತಕರಾದಂತಹ ಹರಡೇಕರ್ ಮಂಜಪ್ಪನವರು ಅಲ್ಲಿಯ ದಾವಣಗೆರೆಯ ದೊಡ್ಡಪೇಟೆಯ ಸಣ್ಣ ಬರೆಹದ ರಾಚವಟ್ಟಿ ಮಹಾಸ್ವಾಮಿಗಳ ವಿರಕ್ತ ಮಠದಲ್ಲಿ ಇರುವಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿಗಳಾದಂತಹ ಮೃತ್ಯುಂಜಯ ಸ್ವಾಮಿಗಳು ಸೇರಿಕೊಂಡು ಮೊಟ್ಟ ಮೊದಲು ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ಬಸವ ಜಯಂತಿಯನ್ನ ಹೇಗೆ ಆಚರಿಸಿದ್ರು ಅಂತಂದ್ರೆ ಬಸವಣ್ಣನವರ ವಚನಗಳನ್ನು ಹಸ್ತಪ್ರತಿ ರೂಪದಲ್ಲಿ ಬರೆದು ಎಲ್ಲರಿಗೂ ವಿತರಿಸುವಂತಹ ಮೂಲಕ ಓಹೋ ಅಂದ್ರೆ ವಚನಗಳ ಪ್ರಸಾರ ಕಾರ್ಯ ಆರಂಭ ಆದದ್ದು ಹತ್ತೊಂಬತ್ ನೂರ ಹದಿಮೂರು ಅಂದ್ರೆ ಈಗ ಆಗ್ಲೇನೆ ಶತಮಾನ ಕಳೆದು ಹೋಗಿದೆ ಇತ್ತೀಚೆಗೆ ನಾವು ಎರಡ್ ಸಾವಿರದ ಹದಿನೇಳರಲ್ಲಿ ಬಸವ ಸಮಿತಿಯ ಒಂದು ಪ್ರಯತ್ನದ ಫಲವಾಗಿ ಇಪ್ಪತ್ಮೂರು ಭಾಷೆಗಳಿಗೆ ಈ ವಚನಗಳು ಅನುವಾದಗೊಂಡು ಇಡೀ ಇವತ್ತು ಭಾರತವಷ್ಟೇ ಅಲ್ಲ ವಿಶ್ವದ ಮಟ್ಟದಲ್ಲಿ ಪ್ರಸರಣ ಆಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ ಮುಖ್ಯವಾಗಿ ಈ ವಚನದ ಸಂದೇಶ ಏನಿದೆ ಅಥವಾ ಬಸವಣ್ಣನವರು ಶರಣರು ಸಾರಿದ ಸಂದೇಶ ಏನಿದೆ ಅದು ಜನಮಾನಸಕ್ಕೆ ಮುಟ್ಟಿರ್ಬೇಕು ಆ ಜನರಿಗೆ ಅದನ್ನೊಂದು ವಚನವನ್ನ ಸಂವಿಧಾನದ ರೀತಿಯಲ್ಲಿ ಜೀವನದಲ್ಲಿ ಅಳವಡಿಸಿಕೊಂಡು ತನ್ನ ಬದುಕನ್ನ ಎತ್ತರಿಸಿಕೊಳ್ಳುವಂತ ಪ್ರಯತ್ನ ಅಲ್ವಾ ವಚನ ಸಾಹಿತ್ಯ ಅಂದ್ರೆ ಭಾಷೆಯ ದೃಷ್ಟಿಯಿಂದ ಸಾಮಾಜಿಕ ದೃಷ್ಟಿಯಿಂದ ಆರ್ಥಿಕ ದೃಷ್ಟಿಯಿಂದ ಶೈಕ್ಷಣಿಕ ದೃಷ್ಟಿಯಿಂದ ತೀರಾ ಹೊಸದಂತ ಅನಿಸ್ತದೆ ಯಾಕಂದ್ರೆ ವಚನ ಅಂತಂದ್ರೆ ಆಣೆ ಮಾಡು ಪ್ರಮಾಣ ಮಾಡು ಮಾತು ಕೊಡು ಅಂತ ಅವ್ರ ವಚನಗಳು ಸಹಿತ ಹಂಗೆ ಅದಾವ ಉದಾಹರಣೆಗಾಗಿ ಕಳಬೇಡ ಕೊಲ ಬೇಡ ಉಷಿಯ ನುಡಿಯಲು ಬೇಡ ಇದಿರ ಹಳಿಯಲು ಬೇಡ ತನ್ನ ಬಣ್ಣಿಸಬೇಡ ಮುನಿಯ ಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ ಇದೇ ಅಂತರಂಗ ಶುದ್ಧಿ ಇದೇ ಬಹಿರಂಗ ಶುದ್ಧಿ ಇದೇ ನಮ್ಮ ಕೂಡಲ ಸಂಗಮ ದೇವ ನೊಲಿಸುವ ಪರಿ ಬಹುಶಃ ಈ ಸಪ್ತ ಸೂತ್ರಗಳ ವಚನ ಇದೆಯಲ್ಲ ಈ ವಚನದಲ್ಲಿ ಇಡೀ ಭಾರತದ ಸಂವಿಧಾನ ಅಡಗಿದೆ ಅಂತ ಅನಿಸ್ತದೆ ನನಗೆ ಅದಕ್ಕೆ ಭಾರತದ ಸಂವಿಧಾನ ಮತ್ತು ವಚನ ಸಂವಿಧಾನ ಒಂದಕ್ಕೊಂದು ಪೂರಕ ಮತ್ತು ಪ್ರೇರಕ ಅಂತ ನನಗನ್ನಿಸ್ತದೆ ಹೌದು ಈ ಸಪ್ತ ಏನಿದೆ ಅದು ನಮ್ಮ ಜೀವನಕ್ಕೆ ಅತ್ಯಂತ ಬೇಕಾಗಿರುವ ಒಬ್ಬ ವ್ಯಕ್ತಿ ಉದ್ಧಾರ ಆಗ್ಲಿಕ್ಕೆ ಆ ಮೂಲಕ ಉದ್ಧಾರಕ್ಕೆ ಇದು ಪ್ರೇರಣೆ ಆಗುವಂತ ವಚನಗಳು ಅಂತ ಬಹಳ ಮುಖ್ಯವಾಗಿ ಈ ಶರಣರು ಇನ್ನೊಂದು ಬಹಳ ಅರ್ಥಗರ್ಭಿತವಾಗಿ ಹೇಳಿದ್ದು ದೇಹವೇ ದೇಗುಲ ನಾವು ಯಾವುದೋ ಒಂದು ಕಡೆಯಲ್ಲಿ ದೇಗುಲಕ್ಕೆ ಹೋಗ್ಬೇಕಂತಲ್ಲ ನಮ್ಮ ದೇವ ನಮ್ಮ ಜೀವವನ್ನೇ ಆ ರೀತಿಯಾಗಿ ಮಾಡ್ಕೊಂಡ್ರೆ ಉಳ್ಳವರು ಶಿವಾಲಯ ನಾನೇನ ಮಾಡಲಿ ಬಡವನಾಗ ನನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇವನ್ನ ಕಳಶವಯ್ಯ ಕೂಡಲ ಸಂಗಮ ದೇವ ಕೆಳಯ್ಯ ಸ್ಥಾವರ ಕಳಿ ಉಂಟು ಜಂಗಮ ಕಳಿವೆ ಅಂದ್ರೆ ಸ್ಥಾವರ ಅಂದ್ರ ನಿಂತಿರುವಂತ ಯಾವುದೇ ದೇವಸ್ಥಾನಗಳು ಕೋಟೆ ಕೊತ್ತಲುಗಳು ಕಟ್ಟಿರ್ತಾರೆ ಒಂದಿಲ್ಲ ಅವು ಕಳಿ ಇದೆ ಆದ್ರೆ ಸ್ಥಾವರ ಅಂದ್ರೆ ವಿಚಾರಗಳು ಜಂಗಮದ ವಿಚಾರ ಅಂದ್ರೆ ಸ್ಥಾವರ ಕಳಿ ಉಂಟು ಜಂಗಮಕ್ಕಳ ಅಂದ್ರೆ ವಿಚಾರಗಳಿಗೆ ಯಾವಾಗಲೂ ಅಳಿವಿಲ್ಲ ವಿಚಾರಗಳಿಗಿಂತ ಸಹಾಯಗಳಿಲ್ಲ ಅಂತ ತಿಳ್ಕೊಂಡು ಹೇಳ್ತಾರಲ್ಲ ಹಾಗೆ ಅಂತ ವಿಚಾರಗಳನ್ನ ಕೊಟ್ಟಿರ್ತಕ್ಕಂಥದ್ದು ವಚನಗಳು ಆ ಇಡೀ ಚಳವಳಿಯ ನೇತಾರ ಯಾರಾಗಿದ್ರು ಅಂದ್ರೆ ಬಸವಣ್ಣವರಾಗಿದ್ರು ಆ ಕಾರಣಕ್ಕಾಗಿ ಆ ಚಳವಳಿಯ ನೇತಾರನ ಆಗಿರುವುದರಿಂದ ಜೊತೆ ಜೊತೆಗೇನೆ ಒಂದು ದೊಡ್ಡ ಸಿದ್ಧಾಂತವನ್ನ ಒಂದು ಸಂದೇಶವನ್ನ ಈ ಜಗತ್ತಿಗೆ ಕೊಟ್ಟಿದ್ದಾರೆ ಅನ್ನೋದು ಬಹಳ ಮುಖ್ಯ ಅಲ್ಲ ಮೇಡಮ್ ಹೌದೌದು ಇಲ್ಲಿ ದೇಹವೇ ದೇಗುಲ ಅಂತ ದೇಗುಲಕ್ಕೆ ಹೋಲಿಸ್ಲಿಕ್ಕೆ ಒಂದು ಬಹುಮುಖ್ಯ ಕಾರಣ ಉಂಟು ಏನದು ಅದು ಏನು ಅಂತ ಅಂದ್ರೆ ಭಾರತದಲ್ಲಿ ಸತ್ಯ ಹಿನ್ನೆಲೆಯಲ್ಲಿ ಯಾವ ಅರಸರು ಬೇಕಾದ್ರೂ ಆಗಿರಬಹುದು ದೇವಾಲಯ ಸಂಸ್ಕೃತಿ ಅನ್ನುವಂಥದ್ದು ಪ್ರಾಚೀನ ಕಾಲದಿಂದ ನಮ್ಮ ಭಾರತದಲ್ಲಿ ನಡೆದುಕೊಂಡು ಬಂದಿರುವಂತದ್ದು ಅದರಲ್ಲೂ ಮುಖ್ಯವಾಗಿ ನಾವು ಒಂದಷ್ಟು ಚರಿತ್ರೆಯ ಪುಟಗಳನ್ನ ತೆಗೆದು ನೋಡಿದಾಗ ಬಾದಾಮಿ ಚಾಲುಕ್ಯರ ಕಾಲದಿಂದ ಹದಿಮೂರ್ನೂರ ಐವತ್ತರಿ ಸಾರಿ ಹನ್ನೊಂದು ನೂರ ಐವತ್ತರಿಂದ ಹದಿನಾಲ್ಕು ನೂರರವರೆಗೆ ಈ ಎರಡು ಮೂರು ನೂರು ವರ್ಷಗಳಲ್ಲಿ ಸುಮಾರು ಐದು ನೂರ ಐವತ್ತು ದೇಗುಲಗಳು ಅದರಲ್ಲಿ ನಾನ್ನೂರು ಶೈವ ದೇವಾಲಯ ಇದ್ರೆ ಒಂದು ನೂರು ವೈಷ್ಣವ ದೇವಾಲಯಗಳು ಹೀಗೆ ದೇವಾಲಯಗಳ ನಿರ್ಮಾಣ ಯಾಕೆ ಹೆಚ್ಚಿಗೆ ಆಯ್ತು ಭಾರತದಲ್ಲಿ ಅಂದ್ರೆ ಇದು ಭಾರತದಲ್ಲಿ ದೇಗುಲಗಳು ಒಂದು ಸಾಂಸ್ಕೃತಿಕ ಕೇಂದ್ರಗಳಾಗಿದ್ದುವು ನಿಜ ಆದರೆ ಅವು ಮುಂದೆ ಮುಂದೆ ಅರಮನೆ ಗುರುಮನೆಗಳ ಒಂದು ಸ್ವತ್ತಾಗಿ ಮತ್ತೆ ಪುರೋಹಿತಶಾಹಿ ಮತ್ತು ಪಟ್ಟಭದ್ರ ಹಿತಾಸಕ್ತಿಗಳ ಕಾರಣದಿಂದಾಗಿ ಆ ಧರ್ಮ ಅನ್ನುವಂಥದ್ದು ಸಾಮಾನ್ಯ ಜನತೆಯಿಂದ ಬಹಳ ದೂರದ ಮಟ್ಟಿಗೆ ಇದು ದೇಗುಲ ಅನ್ನುವಂತದ್ದನ್ನ ತಿರಸ್ಕರಿಸುವ ಒಂದು ಸಂದರ್ಭ ಬಂದದ್ರಿಂದ ಬಸವಣ್ಣನವರು ಎಲ್ಲರಿಗೂ ನಿಮ್ಮ ನಿಮ್ಮ ದೇಹವೇ ದೇವಾಲಯ ಮಾಡಿಕೊಡ್ರಿ ಅನ್ನುವಂತಹ ಒಂದು ಪರಿಕಲ್ಪನೆಯನ್ನ ಹೊಸದಾಗಿ ಕಟ್ಟಿಕೊಂಡು ಇಷ್ಟಲಿಂಗವನ್ನ ಕೂಡ ತಮ್ಮ ಆತ್ಮೋದ್ಧಾರಕ್ಕಾಗಿ ಕಂಡು ಹಿಡಿದಂತಹ ಒಬ್ಬ ಮಹಂತ ಅಥವಾ ಸಂತ ಅಥವಾ ಶರಣ ಅಂತಂದ್ರೆ ಬಸವಣ್ಣ ಅಂತ ನಾವು ಇನ್ನೊಂದು ಮೇಡಮ್ ಏನಂತಂದ್ರೆ ಈಗ ನೋಡ್ರಿ ಶಿವ ವಚನ ವಚನದಲ್ಲ ಈ ದೇಹದ ಬ್ಲೂ ಪ್ರಿಂಟೇ ದೇವಾಲಯ ದೇಹರು ಮೇಲ ಕಳಶ ಇವೆಲ್ಲವು ಅದನ್ನು ಹೋಲಿಕೆ ಮಾಡಿದ್ರು ಆಮೇಲೆ ಆ ಕಾಲದಲ್ಲಿ ಆ ಸಂದರ್ಭದಲ್ಲಿ ಅಸ್ಪೃಶ್ಯ ಜನಾಂಗಕ್ಕೆ ದಲಿತ ಜನಾಂಗಕ್ಕೆ ದೇವಾಲಯಗಳ ಪ್ರವೇಶ ಇರಲಿಲ್ಲ ಅದಕ್ಕೆ ಬಸವಣ್ಣ ಅವರನ್ನುದ್ದೇಶತನ ಸಂಪತ್ತಿದ್ದವರು ಕಟ್ತಾರ ನೀವ್ ಯಾಕೆ ನೋಡಿ ಕೊರಗ್ತೀರಿ ಅದ್ ಬೇಡ ನಿಮ್ ದೇಹವನ್ನೇ ದೇವಾಲಯ ಮಾಡ್ಕೊಡ್ರಿ ದೇವ್ರ ನಮ್ಮ ಆತ್ಮದೊಳಗ ಇದ್ದಾನೆ ಅಂತರಂಗದಲ್ಲಿ ಅಂತರಂಗದಲ್ಲಿ ದೇವರನ್ನ ಕಾಣಬೇಕನ್ನೋದ್ ಒಂದು ಹೊಸ ವಿಧಾನವನ್ನ ಈ ಶರಣರು ಸಾರಿದಂತ ಭಕ್ತಿ ಏನಿದೆ ಅದೆಲ್ಲ ಅದು ಒಂದು ಮೌಲ್ಯದ ಚಿಂತನೆ ಆಗಿತ್ತು ಅಂತ ಯಾವತ್ತೂ ಕೂಡ ಅವರು ಭಕ್ತಿಯನ್ನು ಕೇವಲ ಪೂಜೆ ಪುನಸ್ಕಾರಕ್ಕೆ ಸೀಮಿತ ಮಾಡಲಿಲ್ಲ ಆ ಭಕ್ತಿ ಅನ್ನೋದು ಒಂದು ಜೀವನದ ಮೌಲ್ಯಗಳಿಗೆ ಒಂದು ಪೂರಕವಾಗಿರ್ತಕ್ಕಂಥದ್ದು ಏನ್ ಹೇಳ್ತೀರಿ ಇಲ್ಲ ನಿಜ ಯಾಕಂತಂದ್ರೆ ಈಗ ಭಕ್ತಿ ಅನ್ನುವಂತಹ ಒಂದು ಮೌಲ್ಯದ ಹಿಂದೆ ಒಂದಷ್ಟು ತಾತ್ವಿಕ ಪ್ರಣಾಳಿಕೆ ಇದೆ ಏನದು ಅಂತಂದ್ರೆ ನಾಡಿನ ಖ್ಯಾತ ಸಂಶೋಧಕರಾಗಿದ್ದ ಎಂ ಎಂ ಕಲಬುರ್ಗಿ ಮಾತು ಹೇಳ್ತಾರೆ ಬಸವಣ್ಣ ನಾಡಿನ ಯುಗ ಪುರುಷ ಅಂತ ಯುಗ ಪುರುಷ ಅಂತ ಯಾರಿಗೆ ಕರಿತೇವೆ ನಾವು ಒಂದು ಯುಗವನ್ನ ಪ್ರಭಾವಿಸಬಲ್ಲಂತಹ ವ್ಯಕ್ತಿ ಹಾಗೆ ಪ್ರಭಾವಿಸಬಲ್ಲಂತಹ ವ್ಯಕ್ತಿಗೆ ಏನಿರಬೇಕು ಅಂದ್ರೆ ಸಾಮಾನ್ಯ ಜನರಲ್ಲಿ ಪ್ರೀತಿ ಇರಬೇಕು ನಂಬಿಕೆ ಇರಬೇಕು ವಿಶ್ವಾಸ ಇರಬೇಕು ಈ ಮೂರು ನಂಬಿಕೆ ಪ್ರೀತಿ ವಿಶ್ವಾಸ ಮೂರೂ ಮುಪ್ಪುರಿಗೊಂಡದ್ದೇ ಭಕ್ತಿ ಅನ್ನುವಂತಹ ಮೌಲ್ಯ ಭಕ್ತಿ ಅನ್ನುವಂಥದ್ದು ಲಾಭ ಅಲ್ಲ ನಿಷ್ಠೆ ಬೇಕು ನಂಬಿಕೆ ಬೇಕು ಇದನ್ನ ವೈಯಕ್ತಿಕವಾಗಿ ಬದುಕುವಂಥವ್ರು ಸಾಹಿತ್ಯಿಕವಾಗಿ ಬರೆಯುವಂಥವ್ರು ಸಾಮಾಜಿಕವಾಗಿ ಕಾರ್ಯಗತಗೊಳಿಸುವಂಥವ್ರು ತೀರ ವಿರಳ ಅಂತಹ ವಿರಳರಲ್ಲಿ ಬಸವಣ್ಣ ಒಬ್ಬ ವಿಶಿಷ್ಟ ವ್ಯಕ್ತಿಯಾಗಿ ನಮ್ಮ ಕಣ್ಣೆದುರು ಗೋಚರಿಸ್ತಾನೆ ಇಂಥ ವಿಚಾರಗಳನ್ನು ನಾವು ನೋಡ್ತಾ ಹೋದಾಗೆ ನಮಗೆ ಬಹಳ ಎತ್ತರದ ಸ್ಥಾನದಲ್ಲಿ ಕಾಣೋದು ಅನುಭವ ಮಟ್ಟ ಯಾಕೆಂದ್ರೆ ಈ ರೀತಿ ಎಲ್ಲ ಚಿಂತನೆಗಳನ್ನ ಕ್ರೋಢೀಕರಿಸಿ ಎಲ್ಲಿ ಅದನ್ನು ಜನಮಾನಸಕ್ಕೆ ಮುಟ್ಟಿಸಿದ್ರು ಎಲ್ಲಿ ಅದನ್ನು ಪ್ರಕಟಪಡಿಸಿದ್ರು ಅಂತ ಹೇಳಿದ್ರೆ ಅನುಭವ ಮಟ್ಟ ಇವತ್ತು ಅನುಭವ ಮಂಟಪ ನಮ್ಮ ಸಂಸತ್ತಿಗೂ ಕೂಡ ಮಾದರಿ ಇಡೀ ವಿಶ್ವಕ್ಕೆ ಒಂದು ರೀತಿಯ ಮಾದರಿಯಾಗಿರ್ತಕ್ಕಂಥದ್ದು ಈ ಅನುಭವ ಮಂಟಪ ಅನುಭವ ಮಂಟಪದಲ್ಲಿ ಜಾತಿ ಮತ್ತೆ ಹೆಣ್ಣು ಗಂಡು ಯಾವುದೇ ಒಂದು ಭೇದ ಭಾವ ಇಲ್ಲದೆ ಅಣ್ಣ ಬಸವಣ್ಣನವರ ಒಂದು ಮಾರ್ಗದರ್ಶನದಲ್ಲಿ ಅಲ್ಲಮ್ಮ ಪ್ರಭುಗಳ ಆ ನೇತೃತ್ವದಲ್ಲಿ ನಡೆದಂತ ಆ ಅನುಭವ ಮಂಟಪ ಇದೆ ಅಲ್ಲ ಅದು ನೀಡಿದ್ದೇ ನನಗೆ ಸಾರ್ವಕಾಲಿಕ ಸಂದೇಶ ಇನ್ನೊಂದು ಏನಂದ್ರೆ ಪ್ರಜಾಪ್ರಭುತ್ವದ ತಾಯಿ ಅಂದ್ರೆ ಇಂಗ್ಲೆಂಡ್ ಅಂತ ಹೇಳ್ತಾರೆ ಅಂದ್ರೆ ಮ್ಯಾಗ್ನಾ ಕಾರ್ಟ್ ಅಂತ ಆ ಮ್ಯಾಗ್ನಾ ಕಾರ್ಟ್ ಇತ್ತೀಚಿನ ದಿನಮಾನಗಳು ಆದ್ರೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ಈ ಪ್ರಜಾಪ್ರಭುತ್ವದ ಪರಿಕಲ್ಪನೆಯನ್ನ ಅನುಭವ ಮಂಟಪದ ಮೂಲಕ ಈಗೇನ್ ನೋಡಿ ಈಗೆಲ್ಲಾ ಮೀಸಲಾತಿಯಿಂದ ಆಗ್ಲಿ ಸಂವಿಧಾನದಿಂದ ಆಗ್ಲಿ ಎಲ್ಲರೂ ನಾವು ಪಾರ್ಲಿಮೆಂಟ್ ಗೆ ಹೋಗ್ತೀವಿ ಹಾಗೆ ಬಸವಣ್ಣ ಆ ಸಂದರ್ಭದಲ್ಲಿ ಎಲ್ಲ ವಿವಿಧ ಕಾಯಕದ ಶರಣರನ್ನ ಜಾತಿ ವರನ ವರ್ಗ ಇವ್ ಯಾವ ಭೇದವನ್ನು ಎಣಸಿದೆ ಎಲ್ಲರನ್ನ ಕರ್ಕೊಂಡ ಒಂದು ಕಡೆ ಬಹಳ ಸಕಾರಾತ್ಮಕವಾಗಿ ಚಿಂತನೆ ಮಾಡಿದ ಹೌದು ಹೌದು ಅಂದ್ರೆ ನಮ್ಮ ಸಮಾಜಕ್ಕೆ ಏನು ಕೊಡಬೇಕು ಸಮಾಜಕ್ಕೆ ಯಾವ್ದು ಮುಖ್ಯ ಮುಖ್ಯ ಸಮಾಜ ಈಗ ಯಾವ್ದು ಹಿಡ್ಕೊಂಡು ಉಂಟದ ನಾವು ಹೋಗ್ಬೇಕು ಅನ್ನುವಂತ ಒಂದು ದಾರಿಯನ್ನು ಹೊಸ ಮಾರ್ಗವನ್ನ ಬಸವಣ್ಣ ಕಂಡಿಡ ಆ ಕಾರಣದಿಂದಲೇ ಹನ್ನೆರಡನೇ ಶತಮಾನದಲ್ಲಿ ಸಾರಿದ ಏನಿದೆ ಅದು ಇಪ್ಪತ್ತೊಂದನೇ ಶತಮಾನದಲ್ಲಿ ಕೂಡ ಮಾತಾಡ್ತೇವೆ ಅದನ್ನ ಆಚರಣೆ ಮಾಡ್ತೇವೆ ಅದನ್ನು ನಾವು ಅಂತ ಹೇಳಿದ್ರೆ ಮೌಲ್ಯ ಅನುಸರಿಸ ಅದರ ತಾತ್ವಿಕ ಗಟ್ಟಿತನ ಏನಿದೆ ಅನ್ನೋದನ್ನು ಬಹಳ ನಾವು ಗಮನಿಸಬೇಕು ಅಲ್ಲ ಸರಿ ಬಸವಣ್ಣ ಎರಡು ಸಿದ್ಧಾಂತಗಳನ್ನು ಕೊಡ್ತಾರೆ ಮುಖ್ಯವಾಗಿ ಒಂದು ಕಾಯಕ ಸಿದ್ಧಾಂತ ಇನ್ನೊಂದು ದಾಸೋಹ ಸಿದ್ಧ ಹೌದು ಕಾಯಕ ಅನ್ನುವಂತಂದ್ರೆ ಇರಲಿ ಅರಸ ಇರಲಿ ಅವ್ರು ದುಡಿಲೇಬೇಕು ದುಡಿದು ಉಣ್ಬೇಕು ದುಡಿದು ಉಂಡಾದ್ಮೇಲೆ ತನಗ ಎಷ್ಟ್ ಬೇಕು ಅಷ್ಟು ಇಟ್ಕೊಂಡು ಉಳಿದದ್ದನ್ನ ದಾಸೋಹ ಮಾಡಬೇಕು ಕಾಯಕ ಕೆಲಸವನ್ನ ಕಾಯಕದ ಎತ್ತರಕ್ಕೇರಿಸಿರ್ತಕ್ಕಂಥ ಒಂದು ಶ್ರೇಷ್ಠತೆ ಯಾರಿಗೋಗ ಬಸವಣ್ಣರು ಆಮೇಲೆ ದಾನವನ್ನ ದಾಸೋಹಕ್ಕೆ ಎತ್ತರಕ್ಕೇರಿಸಿರ್ತಕ್ಕಂಥ ದಾನ ಬೇರೆ ದಾಸೋಹ ಬೇರೆ ಕೆಲಸ ಬೇರೆ ಕಾಯಕ ಬೇರೆ ಕೆಲಸ ಅಂತಂದ್ರೆ ನಾವೆಲ್ಲೋ ನಮ್ಮ ಹೊಟ್ಟೆಪಾಡಿಗೆ ದುಡಿಯುವಂತ ಆದ್ರೆ ಕಾಯಕ ಹಂಗಲ್ಲ ಕಾಯಕ ತನು ಮನ ಪೂರ್ವಕವಾಗಿ ಶ್ರದ್ಧೆಯಿಂದ ದುಡುವಂಥದ್ದು ಕಾಯಕ ಆಮೇಲೆ ದಾನ ಹೆಂಗಂದ್ರೆ ದಾನ ಅಂದ್ರೆ ನಾನು ಕೊಟ್ಟವನಿಗೆ ಕೊಟ್ಟಿನಿ ಅನ್ನೋಂಥ ಭಾವ ಇರ್ತದೆ ತೆಗೆದುಕೊಂಡವನಿಗೆ ನಾನು ತಗೊಂಡಿನಿ ಅನ್ನೋಂಥ ಭಾವನೆ ಇರ್ತದೆ ದಾಸೋದ ಹಂಗಿಲ್ಲ ನೀನ್ ಬೇಡ ಕೊಡೋದು ಬೇಡ ನಿನ್ಬೇಲಿ ಇರುವಂತದೇನು ಹೆಚ್ಚಿಗೆ ಸಮಾಜಕ್ಕೆ ಕೊಡುವಂಥದ್ದನ್ನು ಬಸವಣ್ಣ ಈ ಎರಡು ಸಿದ್ಧಾಂತಗಳು ಕಾಯಕ ಮತ್ತು ದಾಸೋಹ ಸಿದ್ಧಾಂತದ ಮೂಲಕ ಒಂದು ಹೊಸ ಸಮಾಜವನ್ನ ಕಟ್ಟಲಿಕ್ಕೆ ಬಯಸಿದ್ದ ಈಗಾಗಿಯೇ ಬಸವಣ್ಣನ ವಚನಗಳು ಬಸವಣ್ಣನ ವಿಚಾರಗಳು ಶರಣರ ವಿಚಾರಗಳು ಇವತ್ತಿಗೂ ಸಾರ್ವಕಾಲಿಕ ಅಂತ ಅನಿಸ್ತವೆ ಹೌದು ಕಾಸಿ ಕಮ್ಮಾರನಾದ ಬೇಸಿ ಮಡಿವಳನಾದ ಹಾಸಿ ಸಾಲಿಗನಾದ ವೇದವನೋದಿ ಹಾರುವನಾದ ವೃತ್ತಿ ಮೌಲ್ಯ ಕಾಯಕ ಬೇರೆನೆ ಆದ್ರೆ ಎಲ್ಲ ಕಾಯಕಕ್ಕೂ ತನ್ನದೇ ಆದಂತಹ ಒಂದು ವೃತ್ತಿ ಮೌಲ್ಯ ಇದೆ ಅಂತ ಗುರುತಿಸಿ ಸರ್ವರಲ್ಲಿಯೂ ಸಮಾನತೆಯನ್ನ ಕಂಡಂತಹ ದೊಡ್ಡ ಒಂದು ಸಂದೇಶ ಏನಿದೆ ಇದು ಯಾವ ಕಾಲಕ್ಕೂ ಎಂದಿಗೂ ಕೂಡ ಪ್ರಸ್ತುತವಾಗುವಂತಹ ಒಂದು ವಿಚಾರ ಬಹಳ ದೊಡ್ಡ ಮಾತು ಯಾಕಂತ ಹೇಳಿದ್ರೆ ಅದು ಜಾತಿಯಿಂದ ಗುರುತಿಸಲಾಗಲಿಲ್ಲ ಕಾಯಕದಿಂದ ಅದನ್ನು ಗುರುತಿಸಿದ್ದಾರೆ ಅಂತ ಇದು ಅನುಭವ ಮಂಟಪ ಹನ್ನೆರಡನೇ ಶತಮಾನದಲ್ಲಿ ಕೊಟ್ಟಂತ ದೊಡ್ಡ ಸಂದೇಶ ನಮಗೆ ಆ ನೆಲೆಯಲ್ಲಿ ಗಮನಿಸ್ತಾ ಹೋದ ಹಾಗೆ ನಮಗೆ ದಯವೇ ಧರ್ಮದ ಮೂಲವಯ್ಯ ಅಂತ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟರು ಇವತ್ತು ನಮ್ಮ ಜಗತ್ತಿಗೆ ಬೇಕಾಗಿರೋದು ಅದೇ ಯಾಕಂದ್ರೆ ನಾವು ಯುದ್ಧ ಬೇಡ ನಮ್ಗೆ ಶಾಂತಿ ಬೇಕು ಅದಕ್ಕೇನು ಸತ್ರ ಬಸವಣ್ಣನವರು ಸಾರಿದ ದಯವೇ ಧರ್ಮದ ಮೂಲವಯ್ಯ ದಯ ಇದ್ದಾಗ ಯಾವತ್ತು ಕೂಡ ನಮಗೆ ಒಂದು ಬದುಕು ಹಸನ ಆಗ್ತದೆ ನಮ್ಮ ಜೀವನ ಪಾವನ ಆಗ್ತದೆ ಆ ನೆಲೆಯಲ್ಲಿ ನಾವು ಮಾತಾಡಬೇಕಾಗಿದೆ ಇವತ್ತು ಇವತ್ತಿಗೂ ನೋಡ್ರಿ ನೀವು ಧರ್ಮದ ಹೆಸರಿನ ಮೇಲೆ ದೇವರ ಹೆಸರಿನ ಮೇಲೆ ಇವತ್ತು ನಮ್ಮ ಸಮಾಜದಲ್ಲಿ ಅಶಾಂತಿ ಅಹಿತಕರ ಘಟನೆ ಅದಕ್ಕೆ ಬಸವಣ್ಣ ಅಂದೇ ಮದ್ದು ಇರದ ಅಂದ್ರೆ ಅಂದೇ ಔಷಧಿ ಹೇಳಿದ ಏನಂದ್ರೆ ಒಂದು ಎರಡು ಮೂರು ಸಾಲಿನಾಗ ದಯವಿಲ್ಲದ ಧರ್ಮ ಅವುದಯ ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ದಯವೇ ಧರ್ಮದ ಮೂಲ ಇವತ್ತಿಗೂ ಧರ್ಮದ ಡೆಫಿನೇಷನ್ ಹೇಳ್ಬೇಕಾದ್ರೆ ನಾವು ತಿನ್ಕಡ್ತೀವಿ ಯಾಕಂದ್ರೆ ಬೇರೆ ಬೇರೆ ಧರ್ಮ ನಮ್ಮ ಧರ್ಮನೇ ಶ್ರೇಷ್ಠ ಅಂತಾರೆ ಆದ್ರೆ ಬಸವಣ್ಣ ಹೇಳಿದ್ದು ಯಾವ ಧರ್ಮದಲ್ಲಿ ದಯ ಇದೆ ಅದಕ್ಕಿಂತ ದೊಡ್ಡ ಧರ್ಮ ಯಾವುದೇ ಇಲ್ಲ ಅಂತ ಇವು ವಿಶ್ವಮಾನವ ಸಂದೇಶ ಬಸವಣ್ಣ ರಚನೆಗಳಲ್ಲಿ ವಚನ ಅನ್ನುವಂತ ಪುಟ್ಟ ರಚನೆಯಲ್ಲಿಯೇ ಇಂಥ ಅದ್ಭುತವಾದಂತಹ ಮಹತ್ವವಾದಂತಹ ಸಂದೇಶ ನೀಡಿದಾರಲ್ಲ ಇದು ಬಹಳ ನಮ್ಮ ಒಂದು ಸಾಹಿತ್ಯಿಕ ವಲಯ ಅಷ್ಟೇ ಅಲ್ಲ ವಿಶ್ವದ ಪರಿಸರದಲ್ಲಿ ಒಂದು ಯಾವಾಗ್ಲೂ ಚೇತೋಹಾರಿಯಾಗುವಂತಹ ನುಡಿಮುತ್ತುಗಳು ಅಂತ ನಾವು ಅನ್ಕೊಳ್ಬಹುದು ನಮ್ಮ ಜನಸಾಮಾನ್ಯರಿಗೆ ವೇದ ಉಪನಿಷತ್ತು ಆರ್ಶೇಯ ಆ ಸಂಸ್ಕೃತಿ ಏನಿದೆ ಅದು ಬೇಗನೆ ಅರ್ಥವಾಗ್ಲಿಕ್ಕಿಲ್ಲ ಅನ್ನುವ ಕಾರಣಕ್ಕಾಗಿ ಕನ್ನಡದಲ್ಲಿ ಅತ್ಯಂತ ಸರಳವಾಗಿ ಇದನ್ನು ಮುಟ್ಟಿಸುವ ಹಾಗೆ ಮನಕ್ಕೆ ಮುಟ್ಟುವ ಹಾಗೆ ಹೇಳಿದ ಕಾರಣ ಇವತ್ತು ಕೂಡ ಅದರ ಬಗ್ಗೆ ಜನ ಹೆಚ್ಚು ಮಾತಾಡ್ತಾರೆ ಆಚರಣೆ ಮಾಡ್ತಾರೆ ಪಾಲನೆ ಮಾಡ್ತಾರೆ ಆ ಕಾರಣಕ್ಕಾಗಿ ಆ ಸಂದೇಶಗಳು ಎಂದೆಂದಿಗೂ ಸಾವಿಲ್ಲದ ಸಂದೇಶ ನಮ್ಮ ಜೀವನದೊಟ್ಟಿಗೆ ವೇದ ಉಪನಿಷತ್ತುಗಳು ಕೇವಲ ಕೆಲವೇ ವರ್ಗಕ್ಕೆ ಸೀಮಿತ ಆಗಿರ್ತಾವೆ ಕಠಿಣ ಭಾಷೆಯಲ್ಲಿ ಇರುವ ಕಾರಣ ಸಾಮಾನ್ಯ ಜನರಿಗೆ ತಿಳಿಬೇಕು ತಿಳಿಬೇಕು ಅಂತ ಕನ್ನಡದಲ್ಲಿ ಹೇಳ್ತಾರೆ ಅನ್ನೋದ್ರ ಇವನ್ ದೇವರಿಗೂ ಸಹಿತ ಕನ್ನಡ ಭಾಷೆ ಕಲಿಸಿದವರು ದೇವರ ಮಾಡಿದ್ದು ಕನ್ನಡವನ್ನ ಅಂತ ಮೇಳ್ತಾರೆ ಅಷ್ಟೋತ್ತರಕ್ಕೆ ಈಗ ಕೆಲವು ವಿದ್ವಾಂಸರು ಹೇಳ್ತಾರೆ ಏನಿದೆ ಸಂಸ್ಕೃತದಲ್ಲಿ ಇದ್ದದನ್ನೇ ಕನ್ನಡದಲ್ಲಿ ಹೇಳಿದ್ದಾರೆ ತ್ವಮೇವ ಮಾತಾ ತ್ವಮೇವ ಪಿತಾ ಅನ್ನುವಂಥದ್ದನ್ನೇ ತಂದೆ ನೀನು ತಾಯಿ ನೀನು ಅಂತ ಬಸವಣ್ಣವ್ರು ಹೇಳಿದ್ರು ಅಂತ ಆದ್ರೆ ನಾವು ಈ ಎಲ್ಲಾ ಸಂದೇಶಗಳನ್ನಾಗ್ಲಿ ಬೋಧೆ ಆಗ್ಲಿ ಯಾರಿಗಾಗಿ ಮಾಡೋದು ಜನಸಾಮಾನ್ಯರಿಗಲ್ವಾ ಜನಸಾಮಾನ್ಯರಿಗೆ ಮುಟ್ಟಲಾರದಂತಹ ಕಬ್ಬಿಣದ ಕಡಲಿಯಾದಂತಹ ಸಂಸ್ಕೃತದಲ್ಲಿ ಇದ್ದಂಥದ್ದನ್ನೆಲ್ಲ ಓದಿಕೊಂಡವರಾಗಿದ್ರು ಬಸವಣ್ಣ ಮೊದಲಾದ ವಚನಕಾರರು ಓದಿಕೊಂಡಿದ್ರು ಆದರೆ ತಾವು ತಿಳಿದುಕೊಂಡ ಸತ್ಯಗಳನ್ನು ಸಾಮಾನ್ಯ ಜನತೆಗೆ ಮುಟ್ಟಿಸುವಂತಹ ಪ್ರಯತ್ನದಲ್ಲಿ ಕನ್ನಡವನ್ನ ಮೊಟ್ಟ ಮೊದಲಿಗೆ ಬಳಸಿ ಯಶಸ್ವಿಯಾದವರು ಕೂಡ ವಚನಕಾರರು ಅನ್ನುವಂತದ್ದನ್ನ ಕೂಡ ನಾವು ಹಾಗೆ ಅನುಭವ ಮಂಟಪದಲ್ಲಿರುವಂತಹ ಶರಣರು ಏನು ತಿಳ್ಕೊಂಡ್ರು ಅಂತ ಹೇಳಿದ್ರೆ ಈ ರೀತಿಯ ಸಂಸ್ಕೃತ ಕಾವ್ಯದಲ್ಲಿರುವಂತಹ ಅಥವಾ ಆರ್ಶಯ ಸಂಸ್ಕೃತಿಯಲ್ಲಿರುವಂತದ್ದು ಉಪನಿಷತ್ತುಗಳಿರುವುದು ಇದು ಜನಸಾಮಾನ್ಯರು ಮುಟ್ಟಬೇಕು ಅನ್ನುವ ಕಾರಣಕ್ಕಾಗಿ ಕನ್ನಡದಲ್ಲಿ ತಂದು ಕನ್ನಡದಲ್ಲೇ ಅದನ್ನು ಜನರ ಭಾಷೆಯಲ್ಲಿ ಅದು ನಡೆನುಡಿ ಒಂದಾದಂತಹ ವಚನಗಳು ಕೇವಲ ಅದನ್ನು ಹೇಳಿದ್ದು ಮಾತ್ರ ಅಲ್ಲ ಅದನ್ನು ನಡೆದು ತೋರಿಸಿ ಅದು ಶರಣರು ತೋರಿಸಿದ್ರು ಅಂದರೆ ಸಮಾಜವೂ ತೋರಿಸ್ತು ಬದಲಾವಣೆಯನ್ನ ಕ್ರಾಂತಿಕಾರಿ ಹೆಜ್ಜೆ ಬೀಜಗಳನ್ನ ಇಟ್ಟಿತ್ತು ಅನ್ನೋದು ಬಹಳ ಮುಖ್ಯ ವಿಚಾರ ಅಲ್ವಾ ಸರಿ ಇವತ್ತ ಎಷ್ಟು ಆಶ್ಚರ್ಯ ಅನಿಸ್ತಂದ್ರ ನಾ ಇವತ್ತೆಲ್ಲಾ ಶಿಕ್ಷಣಕ್ಕೆ ಬಹಳ ಮಹತ್ವ ಕೊಡ್ತೇವೆ ಹೌದು ಯಾಕಂದ್ರೆ ಶಿಕ್ಷಣದಿಂದಲೇ ಏನೆಲ್ಲವೋ ಸಾಧ್ಯ ಹೌದು ಹೌದು ಪ್ರಗತಿ ಸಾಧ್ಯ ಸಾಧ್ಯ ಹೌದು ಆದ್ರೆ ಬಸವಣ್ಣ ಅವರೆಲ್ಲ ಶರಣರನ್ನ ಹೆಂಗ್ ಕರ್ಕೊಂಡ್ ಬಂದ ತನ್ನ ಕಡೆಗೆ ಆಮೇಲೆ ಅವ್ರಿಗೆ ಹೆಂಗ್ ಅಕ್ಷರಾಭ್ಯಾಸ ಮಾಡಿಸಿ ಇವತ್ತ ನಾವು ರಾತ್ರಿ ಶಾಲೆ ಮಾಡ್ತೀವಿ ಶಾಲೆ ಬಿಟ್ಟವ್ರಿಗೆ ಮತ್ತೆ ಮರಳಿ ಶಾಲೆ ಕರೆತರ್ತೀವಿ ಅಂದ್ರೂ ಸಾಕ್ಷರತೆ ಪ್ರಮಾಣ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಕಡಿಮೆ ಅದ ಆದ್ರೆ ಬಸವಣ್ಣ ಕಾಶ್ಮೀರದಿಂದ ಬರ್ತಾರೆ ತಮಿಳ್ನಾಡಿನಿಂದ ಬರ್ತಾರೆ ದೇಶದ ವಿವಿಧ ಮೂಲೆಗಳಿಂದ ಶರಣರಿಗೆ ಅವ್ರಿಗೆ ನಮ್ ಭಾಷೆ ಗೊತ್ತಿಲ್ಲ ಕನ್ನಡ ಭಾಷೆ ಗೊತ್ತಿಲ್ಲ ಈಗ ಮಾದಾರ ಚೆನ್ನಾಗಿದೆ ತಮಿಳ್ನಾಡಿನ ಬರ್ತಾರೆ ಕಾಶ್ಮೀರಿಂದ ಮೋಳಿಗೆ ಮಾಡ್ ಎಲ್ಲ ಭಾಷೆ ಏನ್ ಕಲಿಸಿದ್ರು ಅಂದ್ರೆ ಇದ್ರಿಂದ ಅರ್ಥ ಏನಂದ್ರೆ ಕನ್ನಡ ಸರಳ ಭಾಷೆ ಇದೆ ಕನ್ನಡ ಕರೀರಿ ಯಾಕಂದ್ರೆ ಯಾವುದೇ ವ್ಯಕ್ತಿಗೆ ನಾವು ಏನ್ ಹೇಳ್ಬೇಕಾಗಿತ್ತಂದ್ರೆ ಅವರ ಮಾತೃಭಾಷೆಯಲ್ಲಿ ಹೇಳಿದ್ರೆ ಅವ್ರಿಗೆ ಬಹಳ ಪರಿಜ್ಞಾನ ಆಗ್ತೈತಿ ಚೆನ್ನಾಗಿ ನಾವು ಅವ್ರಿಗೆ ಮನವರಿಕೆ ಮಾಡಿ ಅಂತ ಹಿನ್ನೆಲೆಯಲ್ಲಿ ಅವರೆಲ್ಲರಿಗೂ ಕನ್ನಡ ಕಲಿಸಿದ್ರು ಮತ್ತೆ ಸ್ವತಃ ಅದು ಅಷ್ಟೇ ಕಲಿಸಿದಷ್ಟೇ ಅಲ್ಲ ಅವರು ಸಹಿತ ಬಸವಣ್ಣನನ್ನ ಮೀರಿಸುವಂತಹ ವಚನಗಳನ್ನು ನಾವು ಅನೇಕ ಉದಾಹರಣೆಗಳೊಂದಿಗೆ ನೋಡಬಹುದು ನಾವು ಯಾಕೆಂತ ಹೇಳಿದ್ರೆ ಆ ಕಾಲಘಟ್ಟದಲ್ಲಿ ಅವರು ಕಂಡುಂಡ ಅನುಭವಗಳನ್ನು ವಚನದಲ್ಲಿ ಕಟ್ಟಿಕೊಟ್ಟ ಕಾರಣ ಜನ ಅದನ್ನು ಪಾಲನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿ ಅಷ್ಟು ಕಷ್ಟದಲ್ಲಿ ಕಲ್ತ್ರು ಅನುಭವವನ್ನು ಗ್ರಾಹ್ಯ ಮಾಡ್ಕೊಂಡ್ರು ಏನೇ ಇದ್ರು ಕೂಡ ವಚನಗಳಲ್ಲಿ ಕಟ್ಟಿಕೊಟ್ಟಾಗ ಜನರಿಗೆ ಬಹಳ ಹತ್ತಿರ ಆಯ್ತು ಅಂತ ಆ ಕಾರಣಕ್ಕಾಗಿ ಇವತ್ತು ಕೂಡ ವಚನಗಳ ಬಗ್ಗೆ ಮಾತಾಡುವ ಶರಣರ ಸಂದೇಶದ ಬಗ್ಗೆ ನಾವು ಚರ್ಚೆ ಮಾಡ್ತೇವೆ ಸಂವಾದ ಮಾಡ್ತೇವೆ ಅಂದ್ರೆ ಅದು ಸಾರ್ವಕಾಲಿಕ ಮೌಲ್ಯವನ್ನು ಸಾರುವಂತದ್ದು ಗಟ್ಟಿತನ ಇರುವಂತಹದ್ದು ಅಂತ ಹೇಳ್ಕೊಂಡು ಈ ಎಲ್ಲ ವಚನಗಳು ಕೂಡ ಈ ಒಂದು ಆತ್ಮೋನ್ನತಿಯನ್ನ ಸಾಧಿಸ್ತದೆ ಅಂದ್ರೆ ಲೋಕೋದ್ಧಾರವನ್ನ ಬಯಸ್ತದೆ ಅಂತ ಅಲ್ವಾ ಮೇಡಮ್ ಅದೇ ಅದಕ್ಕೆ ಪೂರಕವಾಗಿ ನಾನು ಮುಖ್ಯವಾಗಿ ಹೇಳಬೇಕಂತದ್ದು ಲೋಕೋದ್ಧಾರದಲ್ಲಿ ಮೊಟ್ಟ ಮೊದಲು ಹನ್ನೆರಡು ಶತಮಾನದಲ್ಲಿ ಬಸವಣ್ಣನವರು ಮಾಡಿದಂತ ಲೋಕೋದ್ಧಾರದಲ್ಲಿ ಕೆಳಸ್ತರದ ಜನ ಮತ್ತು ಸ್ತ್ರೀಯ ಮಹಿಳೆಯರನ್ನ ಮಾಯೆಯ ಹೆಸರಿನಲ್ಲಿ ಒಂದು ದೂರವಿಟ್ಟಂತಹ ಸಂದರ್ಭದಲ್ಲಿ ಅಲ್ಲಿ ಮಹಿಳೆ ಅಂತ ಅಂದ್ರೆ ಜನಿತಕ್ಕೆ ತಾಯಿಯಾಗಿ ಕೂಟಕ್ಕೆ ಸತಿಯಾಗಿ ಮೋಹಕ್ಕೆ ಮಗಳಾಗಿ ಇರುವಂತಹ ಈ ಸ್ತ್ರೀ ಶಕ್ತಿ ಏನಿದೆ ಇದು ಸಾಮಾನ್ಯ ಶಕ್ತಿಯಲ್ಲ ಇದು ನಮ್ಮೆಲ್ಲರನ್ನ ಆಳುವಂತಹ ತಾಯ್ತನ್ನದ ಮಾತೃ ವಾತ್ಸಲ್ಯ ಸ್ವರೂಪಿ ಅನ್ನುವಂತಹ ಒಂದು ನಿಲುವಿನಲ್ಲಿ ಹೆಣ್ಣು ಮಕ್ಕಳಿಗೆ ಏನ್ ಗೌರವ ಕೊಟ್ರು ಅದರಂತೇನೆ ಕೆಳಸ್ತರದವರು ಎಲ್ಲ ಶೋಷಿತ ಸಮುದಾಯಕ್ಕೆ ಸಾಂತ್ವನ ನೀಡುವಂತಹ ಒಬ್ಬ ತಂದೆಯ ಸ್ವರೂಪದಲ್ಲಿ ಇದ್ದದ್ದನ್ನ ನಾವು ಸಮಗಾರ ಹರಳೆಯನ್ನ ಒಂದು ಪ್ರಸಂಗದಿಂದ ನೋಡಬಹುದು ಎಂತಹ ಒಂದು ಬಸವಣ್ಣ ಅಂದ್ರೆ ತಮ್ಮ ಗುರು ತಮ್ಮ ತಂದೆ ಅನ್ನುವಂತಹ ಒಂದು ಅರ್ಥದಲ್ಲಿ ಅವರೆಲ್ಲರೂ ಸೇರಿಕೊಂಡು ಇವತ್ತು ಮೂವತ್ತೈದು ಜನಕ್ಕೂ ಮೇಲ್ ಮೇಲ್ಪಟ್ಟು ವಚನಕಾರ್ತಿಯರು ವಚನಗಳನ್ನ ರಚಿಸಿದ್ದಾರೆ ಇದಕ್ಕೆಲ್ಲ ಕಾರಣ ಆದದ್ದು ಅವರಲ್ಲಿ ಒಂದು ಅಸ್ತಿತ್ವದ ಪ್ರಜ್ಞೆಯನ್ನ ಪ್ರತಿಯೊಬ್ಬರಲ್ಲಿಯೂ ಅರಿವು ಉಂಟು ಅನ್ನುವಂತಹ ಒಂದು ಪ್ರಜ್ಞೆಯನ್ನ ಮೂಡಿಸಿದ್ದು ಆ ನಿಟ್ಟಿನಲ್ಲಿ ಅವರು ತಮ್ಮ ಅಸ್ಮಿತೆಯನ್ನ ಕಾಪಾಡಿಕೊಂಡದ್ದಕ್ಕಾಗಿ ಈ ಎಲ್ಲ ಅಭಿವ್ಯಕ್ತಿ ಸಾಧ್ಯ ಆಯ್ತೇನೋ ಅದಕ್ಕೆ ಕೆಳಸ್ತರದ ಅನೇಕ ವಚನಕಾರ ವಚನಗಳು ಮತ್ತು ಮೂವತ್ತೈದಕ್ಕೂ ಮೇಲ್ಪಟ್ಟ ವಚನಕಾರ್ತಿಯರ ವಚನಗಳು ನಮಗೆ ಇವತ್ತು ಸಾಕ್ಷಿಯಾಗಿ ನಮ್ಮ ಕಣ್ಣೆದುರಿಗಿವೆ ಅನ್ನೋದನ್ನ ಕೂಡ ನಾವು ನೋಡಬಹುದಾಗಿದೆ ಅದೇ ಈಗ ಹೇಳಲ್ಲ ಮೇಡಮ್ ಅವರು ಇವತ್ತು ಕೇಂದ್ರ ಸರ್ಕಾರ ನಾವು ತರ್ಟಿ ತ್ರೀ ಪರ್ಸೆಂಟ್ ಮಾಡಿ

ಒಂದ್ ಬಸವಣ್ಣ ಒಂದು ವಚನ ಬರ್ತದೆ ಬಂಡವ ತುಂಬಿದ ಬಳಿಕ ನೀವು ಸುಂಕಿಗನಿಗೆ ಲೆಕ್ಕ ಕೊಡ್ಲಾರದೆ ಹೋಗ್ಲಾಕ್ ಬರಂಗಿಲ್ಲ ಲೆಕ್ಕ ಕೊಡಬೇಕು ಈಗ ಪ್ರಸ್ತುತ ಸಂದರ್ಭದಲ್ಲಿ ಎಷ್ಟಿದೆ ನೋಡ್ರಿ ಈಗ ಅನೇಕ ಜನ ಅಕ್ರಮ ಸಂಪಾದನೆ ಅವರಿಗೆ ಇಡಿ ವಶಕ್ಕೆ ಆಗ್ಲಿಕ್ಕೆಲ್ಲ ಆಗ್ಲಿಕ್ಕೆ ಇತ್ತರ ಯಾಕಂದ್ರೆ ಬಸವಣ್ಣ ಅವಾಗ ಹೇಳಿದ ಹೆಚ್ಚಿನ ಸಂಪಾದನೆ ಮಾಡಬಾರ್ದು ಹೆಚ್ಚಿನ ಆಸೆ ಆಸೆ ಇರಬೇಕು ಬುದ್ಧ ಹೇಳಿದ್ ಅದನ್ನೇ ಆಸೆ ದುಃಖಕ್ಕೆ ಮೂಲ ಅಂತ ಕೂಡಲೇ ಆಸೆ ಇರಬಾರ್ದಂತಿಲ್ಲ ಪ್ರತಿಯೊಬ್ಬನಿಗೆ ಆಸೆ ಇರಲೇಬೇಕು ಬದುಕಲಿಕ್ಕೆ ಆಸೆ ಬೇಕು ಆದ್ರೆ ದುರಾಸೆ ಬೇಡ ಅನ್ನುವಂಥದ್ದು ವಚನಕಾರ ಹೇಳಿದ್ರು ಬುದ್ಧನು ಅದನ್ನೇ ಹೇಳಿದ ಬುದ್ಧನನ್ನೇ ಎರಡ್ ಸಾವಿರದ ಐದನೂರ ವರ್ಷಗಳ ಹಿಂದೆ ಬುದ್ಧನ ಹೇಳಿರ್ತಕ್ಕಂಥ ಹಾದಿಯಲ್ಲೇ ಬಸವಣ್ಣವರು ನಡೆದ್ರು ಬಸವಣ್ಣವರು ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಬುದ್ಧ ಹೆಂಗಂದ್ರೆ ಆತನ ಶಾಂತಿ ನೆಮ್ಮದಿ ಅಷ್ಟೇ ಮುಖ್ಯ ಆಗಿತ್ತು ಆದ್ರೆ ಇವರಿಗೆ ಮುಖ್ಯವಾಗಿ ಸಮಾಜ ಮುಖ್ಯ ಆಗಿತ್ತು ಬಹಳ ಹೌದು ನನ್ನ ವಿಚಾರಗಳು ನನ್ನ ಸಂದೇಶಗಳು ಜನರಿಗೆ ಮುಟ್ಟಬೇಕು ಜನರಿಗೆ ತಪ್ಪಬೇಕನ್ನುವಂಥದ್ದು ಇವರ ಸದಾಶಯ ಆಗಿತ್ತು ಶಿವರಂಜನ್ ಸತ್ಯಂಪೇಟೆ ಅವ್ರೆ ನೀವು ಒಂದು ಹೇಳಿದ್ರಿ ಲೆಕ್ಕ ಕೊಡಬೇಕು ಹೌದಾ ಯಾಕಂದ್ರೆ ರಾಜಕೀಯ ಕ್ರಾಂತಿಯನ್ನು ಹನ್ನೆರಡನೇ ಶತಮಾನದಲ್ಲಿ ತಮ್ಮ ವಚನಗಳ ಮೂಲಕ ಸಾರಿದ್ರು ಆ ಮೂಲಕ ಅವರು ಬಯಸಿದ್ ಏನು ಅಂತ ಹೇಳಿದ್ರೆ ಕಲ್ಯಾಣದ ರಾಜ್ಯವನ್ನ ಕಾಣುವಂತ ಕಲ್ಯಾಣವನ್ನ ಜನ ಕಲ್ಯಾಣವನ್ನ ಬಯಸಿದ್ರು ವಿಶ್ವ ಕಲ್ಯಾಣವನ್ನ ಬಯಸಿದ್ರು ಎಲ್ಲರಿಗೂ ಕೂಡ ಒಂದು ಸಮಾನವಾದ ಹಂಚಿಕೆ ಸಮಾನವಾಗಿರತಕ್ಕಂತ ಒಂದು ಕಲ್ಯಾಣವನ್ನ ಬಯಸಬೇಕು ಅನ್ನುವ ನೆಲೆಯಲ್ಲಿ ಈ ವಚನಗಳು ಸಾರಿದ ಸಂದೇಶ ಬಹಳ ದೊಡ್ಡದು ಅಂತ ಆ ನೆಲೆಗಟ್ಟಿನಲ್ಲಿ ಇವತ್ತು ಕೂಡ ನಾವು ಅನೋ ಮಂಟಪದ ವಿಚಾರಧಾರೆಗಳು ಏನಿದೆ ಅಲ್ಲ ಅದು ಇವತ್ತು ನಮ್ಮ ಸಂಸತ್ತಿನಲ್ಲಿದೆ ನಮ್ಮ ಆಡಳಿತದಲ್ಲಿದೆ ವಿಶ್ವವೇ ಒಪ್ಪುವ ಹಾಗೆ ಇದೆ ಈಗ ನಮ್ಮ ಎಂಪಿಗಳ ಹೆಂಗ ಪ್ರಧಾನಿಗಳ ಹೆಂಗನೂರ ಎಪ್ಪತ್ತಮರ ಗಣ ಅವ ನಮಗೆ ಅಲ್ಲಮ ಪ್ರಭು ಈ ರೀತಿಯಾಗಿ ಅವತ್ತಿನ ಹೆಂಗ್ ಪರಿಕಲ್ಪನೆ ನೀಡಲಿಕ್ಕೆ ಆಶ್ಚರ್ಯ ಅನಿಸ್ತದೆ ನನಗೆ ಮತ್ತೆ ಅವತ್ತಿನ ವಿಚಾರಗಳು ಒಂದೊಂದು ತೆಗೆದಾಕಂಗಿಲ್ಲ ಹೌದೌದು ಯಾವುದೇ ವಚನಗಳು ತಗೊಂಡ್ರೆ ನೀವು ಪ್ರತಿಯೊಂದು ಈಗ ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ ಪುರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ ಕೂಡಲ ಸಂಗನ ಶರಣರ ಅನುಭವದಿಂದ ಏನ ಮನದ ಕೇಡು ನೋಡಯ ಇದು ಎಜುಕೇಶನ್ ಬಹಳ ಇಂಪಾರ್ಟೆಂಟ್ ಕೊಟ್ಟಂತದ್ದು ನಿಜ ನಾವು ಯಾವ ಇಂದು ಭಿನ್ನತಿ ಇವತ್ತು ನಮ್ಮ ಸಮಾಜ ಅದು ಮುಖ್ಯ ಅಲ್ಲ ನಮಗೆ ನಮ್ಮ ಒಡವೆ ನಮ್ಮ ಆಭರಣ ಅಂದ್ರೆ ಜ್ಞಾನನೇ ಮುಖ್ಯ ಅನ್ನುವಂಥದ್ದನ್ನ ಹನ್ನೆರಡನೇ ಶತಮಾನದಾಗ ಬಸವಾದಿಶ್ರು ಅವತ್ತೆ ನಮಗೆ ಸಂದೇಶವನ್ನು ಸಾರಿಸಿದ್ದಾರೆ ಈಗಾಗೆ ಅವರ ವಚನಗಳು ಇವತ್ತಿಗೂ ಸಾರ್ವಕಾಲಿಕ ಅಂತ ಅನಿಸ್ತಾವ ಪ್ರಸ್ತುತ ಅಂತ ಅನಿಸ್ತವೆ ಸತ್ಯಪೇಟೆ ಅವರು ಮುಖ್ಯವಾಗಿ ನೀವು ಹೇಳುವ ಆ ವಚನಗಳು ಮಾತುಗಳೆಲ್ಲ ಗಮನಿಸಿದಾಗ ನಮಗೆ ಬಸವಣ್ಣ ಒಬ್ಬ ಯುಗ ಪುರುಷ ಅಂತ ಆ ನೆಲೆಯಲ್ಲೇ ನಾವು ಅವನನ್ನು ಗುರುತಿಸ್ತೇವೆ ಒಂದು ಹನ್ನೆರಡನೇ ಶತಮಾನದಲ್ಲಿ ಮಾಡಿದಂತಹ ಕ್ರಾಂತಿಕಾರಿ ಹೆಜ್ಜೆಗಳು ಆ ಯುಗ ಪುರುಷನ ಸಾಧನೆಗಳು ಇವತ್ತು ಕೂಡ ನಾವು ಮಾತಾಡ್ತೇವೆ ಅಂತ ಹೇಳಿದ್ರೆ ವಿಶ್ವಕ್ಕೆ ಅದು ಅನುಕರಣೀಯವಾಗಿರ್ತಕ್ಕಂಥದ್ದು ಒಂದು ರೀತಿಯಲ್ಲಿ ನಮಗೆ ಒಂದು ಆದರ್ಶವಾಗಿರ್ತಕ್ಕಂಥದ್ದು ಹೇಳಿದ್ರೆ ಅದರಲ್ಲಿರುವಂತಹ ಮೊಗ್ಗಟ್ಟಿ ಮೌಲ್ಯಗಳು ಅಂತ ನಾನು ಭಾವಿಸ್ತೇನೆ ನಿಜ ಈಗ ಬಸವರಾಜ್ ಕಲ್ಗುಡಿಯವರು ವಚನ ವಿದ್ವಾಂಸರೇ ಅವರು ಅದನ್ನೇ ಹೇಳ್ತಾರೆ ಹೊಸ ಸಮಾಜದ ಒಂದು ಸೃಷ್ಟಿಯಲ್ಲಿ ಅವರ ಆಲೋಚನಾ ವಿಧಾನಗಳಿಗೆ ಸಾಮಾಜಿಕವಾದಂತಹ ಒಂದು ಒಳ್ಳೆಯ ಸಿದ್ಧಾಂತಗಳನ್ನ ವಚನಗಳ ರೂಪದಲ್ಲಿ ಬಸವಣ್ಣ ಕಟ್ಟಿಕೊಟ್ಟದ್ದರಿಂದ ಬಸವಣ್ಣ ಒಬ್ಬ ಯುಗ ಪುರುಷ ಹೊರತಾಗಿ ಮುಂದೆ ಬಂದ ಎಲ್ಲರೂ ಅವನನ್ನ ವೈಭವೀಕರಿಸಬೇಕಂತ ಹೇಳಿದ್ದಲ್ಲ ಆತ ಅವರ ಒಂದು ಸಮಾಜ ಸುಧಾರಣೆ ಎಲ್ಲರ ನೆಮ್ಮದಿಯ ಬದುಕಿಗಾಗಿ ಎಲ್ಲರ ಏಳಿಗೆಗಾಗಿ ಎಲ್ಲರ ಒಳಗೆ ಒಂದಾಗಿ ಮಾಡಿರುವಂತದ್ದು ಬಸವಣ್ಣನ ಒಂದು ದೊಡ್ಡ ಸಾಧನ ಸಮಸಮಾಜದ ಸೃಷ್ಟಿಯನ್ನ ಅದ್ರ ಯಾಕಂದ್ರೆ ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ ಇವ ನಮ್ಮವ ಇವ ನಮ್ಮವ ಇವ ಇವನಮ್ಮವನೆಂದೆನಿಸಯ್ಯ ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಎಷ್ಟು ದೊಡ್ಡ ಮಾತು ಈ ಅಪ್ಪ ಮಗ ತಂದೆ ಇಂತಹ ವಾತ್ಸಲ್ಯದ ಎಳೆ ಏನಿವೆ ಇವುಗಳಿಂದ ಬಸವಣ್ಣ ಇನ್ನೊಂದು ಹೆಂಗ್ ರಿಲೆವೆಂಟ್ ಆಗ್ತದೆ ಮೇಡಮ್ ಅಂದ್ರೆ ಇದು ಇವತ್ತು ಭಯೋತ್ಪಾದನೆ ಇಡೀ ಜಗಳ ಬಹುದೊಡ್ಡ ಇದು ಅಂತದಕ್ಕೆ ಅವ್ರೇ ಹೇಳ್ತಾರ ನಮಗ್ ನಾವು ಇವನಾರವ ಇವನಾರವ ಅಲ್ಲಾರ ಇದ್ವಿ ಅಂದ್ರ ಇವಂತ ಇದ್ವಿ ಅಂದ್ರೆ ಎಲ್ಲಿ ಜಗಳ ಬರಂಗಿಲ್ಲ ದ್ವೇಷ ಆಗಂಗಿಲ್ಲ ಈ ರೀತಿ ಭಯೋತ್ಪಾದನೆ ಚಟುವಟಿಕೆಗಳೇ ಅಂದ್ರೆ ಎಷ್ಟು ಅಂದ್ರೆ ಇಡೀ ವಿಶ್ವವೇ ಒಂದು ಕುಟುಂಬ ಕುಟುಂಬ ಕುಟುಂಬದ ಆ ತತ್ವ ಏನಿದೆ ಅದು ವಚನಗಳಲ್ಲಿ ಅವತ್ತೇ ಸಾರಿ ಅದನ್ನು ನಾವು ಅನುಕರಣೆ ಮಾಡಬೇಕು ಅನುಸರಣೆ ಮಾಡಬೇಕು ಆವಾಗ ಈ ರೀತಿಯ ಭಯೋತ್ಪಾದನೆ ಯುದ್ಧಗಳು ಅಶಾಂತಿಗಳು ನಮ್ಮ ಸಮಾಜದಲ್ಲಿ ನಡೆಯುವಂತ ಜಾತಿ ಜಾತಿ ಸಂಘರ್ಷಗಳು ಯಾವುದು ನಡೆಯುವುದಿಲ್ಲ ಯಾಕಂದ್ರೆ ಆ ಶರಣರು ಸಾರಿದಂತಹ ಸಂದೇಶಗಳ ಮೌಲ್ಯ ಅಷ್ಟು ದೊಡ್ಡದಾಗಿರ್ತಕ್ಕಂಥದ್ದು ವಿಶ್ವವ್ಯಾಪಿ ಆಗಿರ್ತಕ್ಕಂಥದ್ದು ಅಂತ ಇನ್ನೊಂದು ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರತಕ್ಕಂಥದ್ದು ಈ ಸಮಾಜದಲ್ಲಿ ಶೋಷಿತ ಸಮಾಜ ಇರಬಾರದು ಎಲ್ಲರೂ ಕೂಡ ಒಂದು ನೆಮ್ಮದಿಯ ಬದುಕನ್ನು ಅನ್ನೋದು ಸಮಬಾಳು ನಮ್ಮಲ್ಲಿ ಇರಬೇಕು ಸಮತಾವಾದದ ಪರಿಕಲ್ಪನೆ ಇರಬೇಕು ಅನ್ನೋದು ಇದನ್ನು ಬಸವಣ್ಣ ಸಾರಿಸ್ತೀವಿ ತಾವೇನು ಹೇಳ್ತೀರಿ ಸರ್ವ ಸಮಾನತೆಯೇ ಬಸವಣ್ಣನ ಬದುಕಿನ ಮುಖ್ಯ ಧ್ಯೇಯ ಅನ್ನೋದನ್ನ ನಾವು ಆತನ ಆರಂಭದ ಬದುಕಿನಿಂದ ಕೂಡ ನೋಡ್ತೇವೆ ಯಾಕಂದ್ರೆ ಮೊಟ್ಟ ಮೊದಲಿನಿಗೇನೆ ತನ್ನ ಅಕ್ಕ ನಾಗಮ್ಮಳಿಗೆ ಸಿಗಲಾರದಂತ ಸಂಸ್ಕಾರಗಳು ತನಗೆ ಸಿಗ್ತವೆ ಅಂದಾಗ ಅಲ್ಲಿಂದಲೇ ಲಿಂಗ ಭೇದ ಮಾಡುವಂತದ್ದನ್ನ ಆತ ತಡೆದು ಹಾಕಿದ್ವಿ ಹಾಗೆ ಮಾಡ್ತಾ ಮಾಡ್ತಾ ಮುಂದೆ ಬಂದ ಮೇಲೆ ಅಸ್ಪೃಶ್ಯ ಜನಾಂಗದ ಒಂದು ನೋವನ್ನ ನೋಡಿ ಅವರೆಲ್ಲರಿಗೂ ಕೂಡ ಅನುಭವ ಮಂಟಪ ಅನ್ನುವಂತಹ ಒಂದು ವೇದಿಕೆ ಮುಖಾಂತರ ಎಲ್ಲರಿಗೂ ಕೂಡ ಸಮಾನತೆಯ ಹಿನ್ನೆಲೆಯಲ್ಲಿ ಅವರಿಗೆ ಮುಖವಾಣಿಯಾಗಿ ನಿಂತದ್ದರಿಂದ ಎಲ್ಲರೂ ಕೂಡ ಎಂಥೆಂಥ ಅದ್ಭುತ ಉರಿಲಿಂಗ ಪೆದ್ದಿಯ ವಚನಗಳನ್ನ ನೋಡಬೇಕು ಆಯ್ದಕ್ಕಿ ಮಾರಯ್ಯನ ವಚನಗಳನ್ನ ನೋಡಬೇಕು ಒಬ್ಬರಿಗಿಂತ ಒಬ್ರು ಸಮಗಾರ ಹರಳೆಯನವರಾಗಿರ್ಬೋದು ಮಾದರ ಚೆನ್ನಯ್ಯನವರಾಗಿರ್ಬೋದು ಇವರೆಲ್ಲರ ಒಂದು ಸಂದೇಶಗಳು ಕೂಡ ಬಸವಣ್ಣನವರ ಸಮನಾಗಿ ಇರುವಂತಹ ಮತ್ತು ತತ್ವ ಸಿದ್ಧಾಂತಗಳನ್ನ ಬದುಕಿನ ವಿಧಾನವನ್ನ ಹೇಳುವಂತಹ ರೀತಿಯನ್ನ ನೋಡಿದ್ರೆ ಇಷ್ಟು ಹೇಳಿನೋ ಬಸವಣ್ಣನ ದೊಡ್ಡತನ ಏನು ಅಂದ್ರೆ ಎನಗಿಂತ ಕಿರಿಯರ್ ಇಲ್ಲ ವಿನಯಶೀಲ ಬಸವಣ್ಣ ದೊಡ್ಡ ವಿನಯಶೀಲ ಮತ್ತೆ ಇನ್ನೊಂದೇನು ಅಂದ್ರೆ ಎಲ್ಲೂ ಕೂಡ ತಾನು ತನ್ನ ಮೇಲೆ ಆರೋಪಿಸಿಕೊಂಡು ಹೇಳುವಂತದ್ದು ನಾನು ಪಸುರನ್ನ ನನ್ನ ಮ್ಯಾಲೆ ಹಾಕ್ತೀಯ ನಾನು ಪಶುವೇನ ಬಲ್ಲದು ಅಂದ್ರೆ ಸಾಮಾನ್ಯ ಜನರ ಎಲ್ಲಾ ತಿಳುವಳಿಕೆಗಳನ್ನ ಅಭಿಪ್ರಾಯಗಳನ್ನ ತನ್ನ ಮೇಲೆ ಆರೋಪಿಸಿಕೊಂಡು ಬದುಕಿನ ಶಾಂತಿಯನ್ನ ಕಂಡುಕೊಳ್ಳುವಂತಹ ಪ್ರಯತ್ನ ಏನ್ ಮಾಡಿದ ಬಸವಣ್ಣ ಇದರಿಂದಾಗಿ ಎಲ್ಲರಿಗೂ ಲೋಕಕ್ಕೆ ಅಣ್ಣ ಬಸವಣ್ಣ ಅನ್ನುವಂತದ್ದನ್ನ ನಾವು ನೋಡ್ಕೋಬಹುದು ಬಹಳ ಒಳ್ಳೆಯ ವಿಚಾರವನ್ನು ಹೇಳಿದ್ರಿ ಯಾಕಂತ ಹೇಳಿದ್ರೆ ಜನಪರವಾಗಿರ್ತಕ್ಕಂಥ ಮತ್ತೊಂದು ಜೀವಪರವಾಗಿರ್ತದೆ ಈ ಎರಡು ವೈಚಾರಿಕ ನೆಲೆಗಟ್ಟಿನಲ್ಲಿ ಈ ವಚನಗಳನ್ನ ಕೊಟ್ರು ಆ ವಚನಗಳು ಇವತ್ತು ಕೂಡ ನಮ್ಗೆ ಒಂದು ಬದುಕಿಗೆ ಒಂದು ದಾರಿಯನ್ನ ನೀಡ್ತದೆ ಒಂದು ಪಥವನ್ನ ತೋರಿಸ್ತದೆ ಅದಕ್ಕೆ ಬಸವನ ಯೋಗದಿಂ ಹಸನಾಯಿ ತೈಲ ಅಂತ ಅಂದ್ರೆ ಆ ಬಸವನ ಪಥ ಏನಿದೆ ಬಸವ ಪಥ ಅದು ನಮ್ಮ ಜೀವನ ಪಥವಾದಾಗ ನಮ್ಮ ಬದುಕು ಉದ್ಧಾರ ಆಗ್ತದೆ ಆ ಸಂದೇಶಗಳನ್ನ ನಾವು ಜೀವನದಲ್ಲಿ ಅಳವಡಿಸಿಕೊಂಡ್ರೆ ನಮ್ಮ ಬದುಕಿನಲ್ಲಿ ಅದನ್ನು ಅನುಸರಣೆ ಮಾಡಿದರೆ ಖಂಡಿತವಾಗಿ ಈ ಜಗತ್ತಿಗೆ ಅದರಷ್ಟು ದೊಡ್ಡ ಒಂದು ಒಂದು ಉತ್ತಮವಾಗಿರ್ತಕ್ಕಂಥ ಶಾಂತಿಯುತವಾಗಿರ್ತಕ್ಕಂಥ ಸಮತಾ ನೆಲೆಗಟ್ಟಿನ ಒಂದು ಬದುಕನ್ನು ಮಾಡಲಿಕ್ಕೆ ಸಾಧ್ಯ ಇದೆ ಬೇರೆ ಯಾವುದೂ ಇಲ್ಲ ಅದಕ್ಕಾಗಿ ಇಂತಹ ಸಂದರ್ಭದಲ್ಲಿ ಬಸವ ಜಯಂತಿಯ ಈ ಆಚರಣೆ ಸಂದರ್ಭದಲ್ಲಿ ನಾವು ಈ ಸಂದೇಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲಿಕ್ಕೆ ನಾವು ಬಹಳ ಮುಖ್ಯವಾದ ಮನಸ್ಸನ್ನು ಮಾಡಬೇಕು ಆ ಕಾರಣಕ್ಕಾಗಿ ಇವತ್ತಿನ ಈ ಸಂವಾದದಲ್ಲಿ ನಾವು ಈ ಬಸವಣ್ಣನವರು ಸಾರಿದಂಥ ಸಂದೇಶ ಅದು ಸಾರ್ವಕಾಲಿಕ ಸಂದೇಶ ಮತ್ತೆ ಸಾರ್ವಕಾಲಿಕವಾದಂಥ ಮೌಲ್ಯಗಳನ್ನು ಎತ್ತಿ ತೋರಿಸಿದಂಥ ಸಂದೇಶ ಅನ್ನೋದನ್ನು ನಿಮ್ಮ ಮಾತುಗಳಿಂದ ಕಟ್ಟಿಕೊಟ್ಟಿದ್ವಿ ಡಾಕ್ಟರ್ ಚಿತ್ಕಲಾ ಮಠಪತಿಯವರೇ ನಿಮಗೂ ಕೂಡ ಮತ್ತು ಶಿವರಂಜನ್ ಡಾಕ್ಟರ್ ಶಿವರಂಜನ್ ಸತ್ಯಂಪೇಟೆ ನಿಮಗೂ ಕೂಡ ಈ ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು ನಮಸ್ಕಾರ ವೀಕ್ಷಕರೇ ಇದು ಇವತ್ತಿನ ಸಂಚಿಕೆ ಬಸವ ಅಣ್ಣನವರ ಆ ಚಿಂತನೆಗಳು ನಮ್ಮ ಜನಮಾನಸಕ್ಕೆ ಮುಟ್ಲಿ ಆ ಮೂಲಕ ನಾವು ಜಗತ್ತಿನಲ್ಲಿ ಶಾಂತಿ ಪ್ರೀತಿಯ ಸಮಾಜವನ್ನು ಕಟ್ಟಲಿಕ್ಕೆ ಇದು ನೆರವಾಗಲಿ ಇಂತಹ ಒಂದು ವಚನಗಳನ್ನು ಅಧ್ಯಯನ ಮಾಡುವುದರಿಂದ ಅನುಕರಣೆ ಮಾಡುವುದರಿಂದ ನಮ್ಮ ಬದುಕನ್ನು ನಾವು ಕಟ್ಟಿಕೊಳ್ಳೋಣ ಆ ಮೂಲಕ ಶಾಂತಿ ಸಾಮರಸ್ಯದ ಸಮಾಜವನ್ನು ಸೌಹಾರ್ದಯುತವಾದ ಬಾಳಣ್ಣ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅನ್ನೋದು ಬಹಳ ಮುಖ್ಯವಾಗಿರತಕ್ಕಂಥ ವಿಚಾರ ಈ ಸಂಚಿಕೆಯನ್ನು ವೀಕ್ಷಿಸಿದ ಎಲ್ಲರಿಗೂ ಕೂಡ ವಂದನೆಗಳು ನಮಸ್ಕಾರ